ಗೌರಿಬಿದನೂರು ನಗರದ ಗೌರಿಬಿದನೂರು ಚಿಕ್ಕಬಳ್ಳಾಪುರ ರಸ್ತೆ ಅಭಿವೃದ್ಧಿ ಕಾಮಗಾರಿ ಸಮರ್ಪಕವಾಗಿ ನಡೆಯದೆ ರಸ್ತೆಯಲ್ಲಿ ವಾಹನಗಳ ಸಂಚಾರ ದಟ್ಟಣೆ ಹೆಚ್ಚಾಗಿರುವುದರಿಂದ ವಾಹನಗಳ ಹಿಂಬದಿಯಲ್ಲಿ ಧೂಳುಮಯವಾಗಿ ವಾಹನದ ಹಿಂದೆ ಬರುವ ದ್ವಿಚಕ್ರ ವಾಹನ ಸವಾರರು ಮತ್ತು ಪಾದಚಾರಿಗಳು ಸಂಚಾರ ಮಾಡಲಾಗದೆ ತತ್ತರಿಸುತ್ತಿದ್ದಾರೆ ಎಂದು ಸದಾಶಿವ ಬಡಾವಣೆ ಜಗದೀಶ್ ಗಂಭೀರವಾಗಿ ಆರೋಪಿಸಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ರಸ್ತೆಯ ಅಭಿವೃದ್ಧಿಗಾಗಿ ರಸ್ತೆ ಅಗೆದು ಜಲ್ಲಿ ಹಾಕಲಾಗಿದ್ದು, ಬಸ್ ಇತರೆ ವಾಹನಗಳ ಸಂಚಾರದಿಂದ ಧೂಳು ಏಳುತ್ತಿದ್ದು, ಕನಿಷ್ಠ ದಿನಕ್ಕೆ ಎರಡು ಬಾರಿ ನೀರನ್ನು ಸಿಂಪಡಿಸುವ ಕೆಲಸವನ್ನು ಮಾಡುತ್ತಿಲ್ಲ. ಇದರಿಂದ ಸದಾಶಿವನಗರದ ಬಡಾವಣೆಯ ಮನೆಗಳಿಗೆ ಧೂಳು ನುಗ್ಗಿರುತ್ತಿರುವುದು ಒಂದೆಡೆಯಾದರೆ, ರಸ್ತೆಯಲ್ಲಿ ನಡೆದುಕೊಂಡು ಹೋಗುವುದಲ್ಲೂ ಧೂಳಿನ ಸಮಸ್ಯೆ ಎದುರಾಗಿದ್ದು ರೋಗ ರುಜಿನಗಳ ಭೀತಿ ಆವರಿಸಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ರಸ್ತೆ ಅಭಿವೃದ್ಧಿ ಕಾಮಗಾರಿ ಆಮೆ ನಡಿಯಲ್ಲಿ ಸಾಗುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮಕ್ಕೆ ಮುಂದಾಗಿಲ್ಲ. ಸಂಬಂಧಪಟ್ಟವರು ವ್ಯವಸ್ಥಿತವಾಗಿ ಬೆಳಗ್ಗೆ ಸಂಜೆ ನೀರು ಸಿಂಪಡಿಸುವ ಮೂಲಕ ಧೂಳು ಏಳುವುದನ್ನು ತಪ್ಪಿಸುತ್ತಿದ್ದಲ್ಲಿ ಈ ಭಾಗದ ನಾಗರಿಕರು ರಸ್ತೆ ತಡೆ ನಡೆಸುವುದಾಗಿ ಎಚ್ಚರಿಸಿದರು.
ಚಿಕ್ಕಬಳ್ಳಾಪುರ ಗೌರಿಬಿದನೂರು ರಸ್ತೆ ಹಾದಿ ಹೋದಂತ ಇದು ರಸ್ತೆ ಮಾರ್ಗದಲ್ಲಿ ಪ್ರತಿದಿನ ಇದು ಧೂಳು ತುಂಬಿ ಜನಗಳಿಗೆ ಆಸ್ತಮ ಬಂದು ಸಾಯ್ತಾ ಇದ್ದಾರೆ. ಪ್ರತಿದಿನ ನಾವು ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಇವರು ನೀರು ನೀರು ನೀರಿನ ನೀರ್ ಹಾಕೊಂಡು ಯಾವುದೇ ಸಮಸ್ಯೆ ರೋಡ್ಗಳನ್ನ ಕ್ಲಿಯರ್ ಮಾಡ್ತಿಲ್ಲ. ಪ್ರತಿದಿನ ಧೂಳಾಗೋಗಿದೆ. ಇಲ್ಲಿ ಆಸ್ ಇ ಎಸ್ I ಬೇರೆ ಹಾಸ್ಪಿಟ್ಲ್ ಇದೆ, ಆ ಹಾಸ್ಪಿಟ್ಲ್ ಬರೋ ಪೇಷಂಟ್ ಗುಡ್ತಿನೂ ಪ್ರತಿದಿನ ತೊಂದರೆ ಬೀಳ್ತಾ ಇದ್ದಾರೆ. ಮತ್ತೆ ಆಹಾರ ಪದಾರ್ಥಗಳು ಇದಾವೆ, ಇಲ್ಲಿ ಬೇಕರಿ ಇದೆ, ಪ್ರತಿ ಹೋಟ್ಲ್ ಇದೆ, ಪ್ರತಿಯೊಂದಕ್ಕೂ ಸಮಸ್ಯೆ.
ಎಷ್ಟು ದಿವಸ ಆಗಿದೆ ಈಗ ನೀರು ಹಾಕಿ ಇಲ್ಲಿ ಇದಕ್ಕೆ?
ಆ ಎಷ್ಟ್ ದಿನ?
ಎಷ್ಟು ದಿವಸ ಆಗಿದೆ?
ಮೂರ್ ದಿನ ಆಗಿದೆ. ಪ್ರತಿದಿನ ಟ್ರಿಪ್ಪಲ್ ಬಿಟ್ಕೊಂಡು ಹೋಗೋ ತರ ನೀರ್ ಬಿಡ್ತಾರೆ.
ಹದಿನೈದು ದಿನದಿಂದ ಸರಿಯಾಗಿ ನೀರೇ ಇಲ್ಲ.
ಪ್ರತಿದಿನ ಸರಿಯಾಗೆ ಬಿಡ್ತಿಲ್ಲ. ಪ್ರತಿದಿನ ಒಂಬತ್ತು ಗಂಟೆಗೆ ಅವ್ರಿಗೆ ಹೇಳ್ಬಿಟ್ಟೆ ಹೋಗ್ತೀವಿ. ಒಂದು ದಿನ ಬೆಳಗ್ಗೆ ಒಂದ್ ಟ್ಯಾಂಕರ್, ಸಾಯಂಕಾಲ ಒಂದ್ ಟ್ಯಾಂಕರ್ ಹಾಕೊಂಡು ಹೋಗ್ತಾ ಇದ್ದಾರೆ. ಈ ಸಮಸ್ಯೆ ಯಾವ ಯಾವ ಪ್ರತಿದಿನನೂ ಹೇಳೋದೇ ಆಗೋಗಿದೆ ಇವರಿಗೆ.
ಇದು ಮೂರನೇ ಟೈಮ್ ಸ್ಟ್ರೈಕ್ ಬಂದ್ ಮಾಡ್ತಿದ್ದಾರೆ.
ಆ ಆಸ್ತಮಾ ಬಂದು ಜನಗಳಿಗೆ ಕೆಲವು ಸಾಯ್ತಾ ಇದ್ದಾರೆ ಇಲ್ಲಿ. ಎಷ್ಟು ದಿನ ಅಂತ ಹೇಳೋದು?
ಇದು ಮೂರನೇ ಸ್ಟ್ರೈಕ್ ಮಾಡ್ತಾರೆ ಇದು ರೋಡಲ್ಲಿ.
ಮೂರ್ ಮೂರನೇ ಸಲ ಇದು ಸ್ಟ್ರೈಕ್ ಮಾಡ್ತಾ ಇರೋದು ನಾವು.
ಸಬ್ ಇನ್ಸ್ಪೆಕ್ಟರ್ ಬಂದು ಒಂದ್ ಸರಿ
ಈ ತರ ಮಾಡಿದ್ರೆ ಜನಗಳಿಗೆ ಯಾವ ತರ ಇವರು ಬಗೆಹರಿಸ್ತಾರೆ? ರಸ್ತೆನ ಹೆಂಗ ಬಗೆಹರಿಸ್ತಾರೆ? ಇಲ್ಲಿ ಪಬ್ಲಿಕ್ ತೊಂದ್ರೆ ಮಾಡ್ತಾ ಇದಾರೆ, ಇಲ್ಲಿ ಸಿಕ್ಕಾಪಟ್ಟೆ ತೊಂದ್ರೆ ಮಾಡ್ತಾ ಇದಾರೆ. ಇಲ್ಲಿ ನಾವು ಬಂದು ಕೆಲಸ ಕಾರ್ಯ ಬಿಟ್ಟು ನಾವಿಲ್ಲಿ ನಿಂತ್ಕೊಂಡು ಕೆಲಸ, ಈ ತರ ಕೆಲಸ ರೋಡ್ ಕೆಲಸ ನಾವ್ ಮಾಡ್ಬೇಕಾಗುತ್ತೆ ಇನ್ನ ಪ್ರತಿದಿನ.
ಕೆಲಸ ಕೆಲಸ ಎಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಮಾಡ್ತಾ ಇದ್ದಾರೆ.
ಈಗ ಸಂಬಂಧಪಟ್ಟ ಅಧಿಕಾರಿಗಳ ವಿಷಯ ತಿಳಿಸಿದ್ರ ನೀವು ಈ ತರ ನೀರು ಹಾಕ್ತಾ ಇಲ್ಲ ಅಂತ ಹೇಳ್ಬಿಟ್ಟು?
ಆ ಸಮಸ್ಯೆ ಬಗೆಹರಿಸ ಇವರು ಸಬ್ ಇನ್ಸ್ಪೆಕ್ಟರ್ ಗೋಪಾಲಪ್ಪ ಅವ್ರಿಗೆ ಹೇಳಿದೀವಿ ನಾವು.
ಬಂದ್ರು ಇಲ್ಲ ಒಂದ್ ದಿವಸ.
ಮೊನ್ನೆ ಬಂದು ಒಂದ್ ದಿನ ಹೇಳಿ ಎರಡ್ ಟ್ಯಾಂಕರ್ ನೀರ್ ಹಾಕ್ಸಿದ್ರು ಅವತ್ತು.
ಅಷ್ಟೇ, ಅವತ್ ಲಾಸ್ಟ್ ತಿರುಗಿ ಬರ್ಲಿಲ್ಲ.
ಅವತ್ತಿನ ದಿನ ಲಾಸ್ಟ್.
ಇದೇ ಗೋಳು ಅವತ್ತು.
ಇದೇ ಗೋಳೆ ಆಗೋದ್ರೆ ಪ್ರತಿದಿನ ನಾವು ಗಲಾಟೆ, ಇದೇ ಸಮಸ್ಯೆ ಮಾಡಿ ನಾವು ಗಲಾಟೆ ಮಾಡ್ತೀವಿ.
ಸುದ್ದಿ ತಿಳಿದ ತಕ್ಷಣ ಪುರಠಾಣೆಯ ಎಸ್ಐ ಗೋಪಾಲ್ ಸ್ಥಳಕ್ಕೆ ಭೇಟಿ ನೀಡಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ವಿಷಯವನ್ನು ಮುಟ್ಟಿಸಿ ವ್ಯವಸ್ಥಿತವಾಗಿ ನೀರು ಸಿಂಪಡಿಸುವಂತೆ ಸೂಚಿಸಿದ ಬಳಿ ನಾಗರಿಕರು ಪ್ರತಿಭಟನೆ ಕೈಬಿಟ್ಟರು. R Manjunath, C T V News, Gauribidanur.